SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ನಾಲ್ಕೈದು ತಲೆಮಾರಿನಿಂದ ಖಾತೆಯಾಗದ ರೈತರ ಜಮೀನನ್ನು ಈ ಪೌತಿ ಖಾತೆ ಮಾಡುವ ಮೂಲಕ ಪೌತಿ ಖಾತೆ ಆಂದೋಲನವನ್ನ ಯಶಸ್ವಿಗೊಳಿಸಲು ತಾಲೂಕು ಆಡಳಿತದ ಎಲ್ಲಾ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೇವೆ. ಇದಕ್ಕೆ ಖಾತೆದಾರರು ಸಹಕರಿಸಿ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ತಹಶೀಲ್ದಾರ್ ಗಗನ ಸಿಂಧು ಹೇಳಿದರು.
ಅಲ್ಲಿ ಪೌತಿ ಖಾತೆ ಮಾಡ್ಬೋದು. ಈಗ ಗಂಡ ತೀರೋಗಿ ಹೆಂಡತಿ ಇದ್ದಾರೆ. ಸೊ ಇವಾಗ ಅವರು ಅವ್ರ ಸದಸ್ಯರು ಯಾರಿದ್ದಾರೆ, ವಂಶಸ್ಥರು ಬಂದ್ಬಿಟ್ಟು ಈ ತರ ಈ ಪೌತಿ ಖಾತೆ ಅರ್ಜಿ ಇದು ಹಾಕಿದೀವಿ, ಅವ್ರ ಗಂಡ ಮೃತಪಟ್ಟಿದ್ದಾರೆ, ಹೆಂಡತಿ ಹೆಸರಲ್ಲೇ ತಾಯಿ ಹೆಸರಲ್ಲೇ ಇರ್ಲಿ ಅಂತ ಕೇಳ್ಕೊಂಡಿರೋದ್ರಿಂದ ಇವಾಗ ಅವ್ರದ್ದು ಮಾಹಿತಿ ಯಾವ ಸರ್ವೆ ನಂಬರು, RTC ಅಲ್ಲಿ ಅವ್ರ ಗಂಡ ಹೆಸರು ಯಾವ್ದ್ರಲ್ಲಿದೆ ಅದು ನಮೂದ್ ಮಾಡ್ಕೊಂಡು ಅವ್ರ ಹೆಂಡತಿದು ಮಾಹಿತಿ ಏನಿದೆ ಆಧಾರ್ ಕಾರ್ಡು OTP ತಗೊಂಡು ಅವ್ರ ಡೀಟೇಲ್ಸ್ ನ ಎಂಟ್ರಿ ಮಾಡ್ಬಿಟ್ಟು ಇಲ್ಲಿ ಅರ್ಜಿ VA login first ಬರೋ ನಮ್ಮ ಸೆಕ್ರೆಟರಿನೇ ಮೇನ್ ಇಂಪಾರ್ಟೆಂಟ್. ಈ ಪೌತಿ ಖಾತೆ ಆಂದೋಲನದಲ್ಲಿ ಒಂದು VA ಏನ್ ಎಂಟ್ರಿ ಮಾಡ್ತಾರೆ, ಪ್ರಮುಖವಾದ ಪಾತ್ರ ಈ ಪೌತಿ ಖಾತೆ ಆಂದೋಲನದಲ್ಲಿ VA ಇರುತ್ತೆ. ಸೊ ನಮ್ VAO ಏನ್ ಎಂಟ್ರಿ ಮಾಡ್ತಾರೆ ಅದ್ರ ಪ್ರಕಾರ RA ಬರುತ್ತೆ, ಅಲ್ಲಿಂದ ಶಿರಸ್ತದಾರ್ ಲಾಗಿನ್ ಬಂದು ಅಲ್ಲಿಂದ ಈ ಪೌತಿ ಖಾತೆ ಆಗುತ್ತೆ. ಒಂದ್ ಎಕ್ಸಾಂಪಲ್ ಇಲ್ಲಿ ನಿಮ್ ಮುಂದೆನೆ ತೋರಿಸ್ತೀವಿ.
ಶಿಡ್ಲಘಟ್ಟ ತಾಲೂಕಿನ ಮಳಮಾಚನಹಳ್ಳಿ ಗ್ರಾಮದ ಬ್ಯಾಟರಾಯ ಸ್ವಾಮಿ ದೇವಾಲಯದಲ್ಲಿ ಈ ಪೌತಿ ಖಾತಾ ಆಂದೋಲನವನ್ನ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಹಶೀಲ್ದಾರ್ ಗಗನ ಸಿಂಧೂರವರು ಮೊದಲಿಗೆ ಗ್ರಾಮದ ಬ್ಯಾಟರಾಯ ಸ್ವಾಮಿ ಹಾಗೂ ಚಂದ್ರಮೌಳೇಶ್ವರ ಸ್ವಾಮಿಗೆ ಪೂಜೆ ಸಲ್ಲಿಸಿ ನಂತರ ಈ ಪೌತಿ ಖಾತಾ ಆಂದೋಲನ ಕಾರ್ಯಕ್ರಮಕ್ಕೆ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಜಂಗಮಕೋಟೆ ಹೋಬಳಿ ವ್ಯಾಪ್ತಿಯ ರೈತರ ಜಮೀನುಗಳು 2-3 ತಲೆಮಾರಿನಿಂದ ಖಾತೆಯಾಗದೆ ಉಳಿದುಕೊಂಡಿರುವ ಜಮೀನುಗಳ ಖಾತೆ ಮಾಡಿಸುವ ಸಲುವಾಗಿ ಈ ಪೌತಿ ಖಾತೆ ಅಭಿಯಾನವನ್ನ ಮಾಡುತ್ತಿದ್ದೇವೆ ಎಂದರು. ಪೌತಿಯಾದವರ ಜಮೀನಿನ ಖಾತೆಗಳು ಬದಲಾವಣೆಯಾಗದೆ ಮರಣ ಹೊಂದಿರುವವರ ಹೆಸರಿನಲ್ಲಿಯೇ ಇದ್ದು ವಾರಸುದಾರರು ಸರ್ಕಾರದ ಹಲವು ಸವಲತ್ತುಗಳಿಂದ ವಂಚಿತರಾಗಿದ್ದಾರೆ. ಆದ್ದರಿಂದ ಅವರ ಕುಟುಂಬ ಸದಸ್ಯರಿಗೆ ಅನುಕೂಲ ಕಲ್ಪಿಸುವ ನಿಟ್ಟಿನಲ್ಲಿ ಅಧಿಕಾರಿಗಳು ಮರಣ ಹೊಂದಿದವರ ಮನೆ ಬಾಗಿಲಿಗೆ ಬರಲಿದ್ದು ಪೂರಕ ದಾಖಲೆಗಳನ್ನು ನೀಡಿದರೆ ವಾರಸುದಾರರ ಹೆಸರಿಗೆ ನೋಂದಣಿ ಮಾಡಿ ಪೌತಿ ಖಾತೆ ಮಾಡಿಕೊಡುತ್ತೇವೆ. ಸಾಕಷ್ಟು ವರ್ಷಗಳಿಂದ ಬಾಕಿ ಇರುವ ಜಮೀನಿನ ಖಾತೆಗಳನ್ನು ಸಂಬಂಧಿಸಿದ ವಾರಸುದಾರರು ಅಥವಾ ಕುಟುಂಬ ಸದಸ್ಯರ ಹೆಸರಿಗೆ ಪೌತಿ ಖಾತೆ ಮಾಡುವ ಮೂಲಕ ಶಿಡ್ಲಘಟ್ಟ ತಾಲೂಕು ರಾಜ್ಯಕ್ಕೆ ಮಾದರಿಯಾಗಬೇಕು. ಈ ನಿಟ್ಟಿನಲ್ಲಿ ನಮ್ಮ ತಾಲೂಕು ಆಡಳಿತದ ಅಧಿಕಾರಿಗಳು ಶ್ರಮಿಸುತ್ತೇವೆ. ಅಲ್ಲದೆ ಖಾತಾ ಸಂದರ್ಭ ರೈತರ ಸಹಕಾರ ನೀಡಬೇಕು ಎಂದು ಮನವಿ ಮಾಡಿದ್ರು.
ಶುರು ಮಾಡಿದ್ವಿ ಈ ಪೌತಿ ಖಾತೆ ಆಂದೋಲನದ ಬಗ್ಗೆ ಅರಿವು ಮೂಡಿಸೋದಕ್ಕೆ ಅಂತ ಹೇಳ್ಬಿಟ್ಟು ಇವತ್ತು ಜಿಲ್ಲಾದ್ಯಂತ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಈ ಪೌತಿ ಖಾತೆ ಆಂದೋಲನ ಅಂತ ಹೇಳ್ಬಿಟ್ಟು ಇವತ್ತು ಹಮ್ಮಿಕೊಂಡಿದ್ದು. ಶಿಡ್ಲಘಟ್ಟ ತಾಲೂಕಲ್ಲಿ ನಾವು 4 ಹೋಬಳಿಯಲ್ಲೂ ಚಾಲನೆ ಕೊಟ್ಟಿದ್ದೀವಿ. ನಾವೇ ಮನೆ ಮನೆಗೂ ಬಂದು ಈ ಪೌತಿ ಖಾತೆ ಮಾಡ್ಕೊಳ್ಳಿ ಅಂತ ಹೇಳಿ ನಿಮ್ಗೆ ಪ್ರೇರಿಸ್ಬಿಟ್ಟು ಯಾವ್ಯಾವ ದಾಖಲಾತಿಗಳು ಬೇಕು ನಿಮ್ಗೆ ಈ ಪೌತಿ ಮಾಡ್ಕೊಳ್ಳೋದಕ್ಕೆ ಅಂತ ತಿಳಿಸ್ಬಿಟ್ಟು ಈ ಪೌತಿ ಖಾತೆಯನ್ನು ಹೆಚ್ಚಾಗಿ ಮಾಡ್ಲಿಕ್ಕೆ ಅಂತ ಬಂದಿದ್ದೀವಿ. ಇವತ್ತು ಜಂಗಮಕೋಟೆ ಹೋಬಳಿ ಮಳಮಾಚನಹಳ್ಳಿಯಲ್ಲಿ ಬಂದು ನಿಮ್ ಗ್ರಾಮಸ್ಥರನ್ನೆಲ್ಲ ಭೇಟಿಯಾಗಿ ನಾವು ಯಾರ್ಯಾರು ಇನ್ನೂ ಈ ಪೌತಿ ಆಗಿಲ್ಲ, ಎಷ್ಟು ಅರ್ಜಿಗಳು ಬಂದಿದೆ, ಎಷ್ಟು ಅರ್ಜಿಗಳು ಇನ್ನೂ ಬಾಕಿ ಇದೆ ಅಂತ ತಿಳಿಸ್ಬಿಟ್ಟು ಈ ಪೌತಿ ಖಾತೆ ಆಂದೋಲನ ಮಾಹಿತಿ ನಿಮ್ಗೆ ಕೊಟ್ಟು ಅತಿ ಹೆಚ್ಚಾಗಿ ಮಾಡ್ಕೊಳ್ಳಿ ಅಂತ ತಿಳ್ಸಕ್ಕೆ ಬಂದಿದೀವಿ. ಈಗ ಜಂಗಮಕೋಟೆ ಹೋಬಳಿನೇ ನೋಡ್ರೆ ನಮ್ಮಲ್ಲಿ 9,000ದಷ್ಟು ಅರ್ಜಿಗಳು ಬಂದಿದೆ ಜಂಗಮಕೋಟೆ ಹೋಬಳಿಯಲ್ಲಿ. ಅದರಲ್ಲಿ ಸುಮಾರು 1,500ರಷ್ಟು ನಾವು ಖಾತೆಗಳನ್ನ ಈಗಾಗಲೇ ಮಾಡಿದೀವಿ. ಇನ್ನು ಹೆಚ್ಚು ಸಂಖ್ಯೆಯಲ್ಲಿ ನಾವು ಈ ಖಾತೆ ಮಾಡೋದಕ್ಕೆ ನಿಮ್ ಸಹಕಾರ ತುಂಬಾ ಮುಖ್ಯ ಆಗುತ್ತೆ. ಯಾಕಂದ್ರೆ ಅಗತ್ಯ ದಾಖಲಾತಿಗಳು ಯಾವ್ಯಾವಿದೆ ನೀವ್ ನಮ್ಗೆ ಮಾಹಿತಿ ಕೊಟ್ಟು ಸಹಕರಿಸಿದ್ರೆ ನಮ್ಮ ವಿಲೇಜ್ ಅಕೌಂಟೆಂಟ್ ಆಗ್ಲಿ ಯಾರ್ಯಾರಿದ್ದಾರೆ ಅವ್ರಿಗೆ ಮಾಡ್ಲಿಕ್ಕೆ ಸುಲಭ ಆಗುತ್ತೆ. ಈಗ ನಾವು ಕೇಳೋ ಖಾತೆ ಮಾಡ್ಲಿಕ್ಕೆ ನಮ್ಗೆ ಪ್ರಮುಖವಾಗಿ ಬೇಕಾಗಿರುವಂತ ದಾಖಲಾತಿಗಳು ಯಾವ್ಯಾವು? ಫಸ್ಟ್ RTC ಅಲ್ಲಿ ನಿಮ್ ಹೆಸರು ಇರ್ಬೇಕು. ಯಾರು ಮೃತದಾರರಿದ್ದಾರೆ, ಮೃತಪಟ್ಟಿರೋರು ಇದ್ದಾರೆ, ಅವ್ರ ಹೆಸರು RTC ಅಲ್ಲಿ ನಮೂದಾಗಿರ್ಬೇಕು. ಆ RTC ಅಲ್ಲಿ ನಮೂದಾಗಿರೋ ಹೆಸರು ಅವ್ರದ್ದು ಆ ಡೆತ್ ಸರ್ಟಿಫಿಕೇಟ್ ಬೇಕಾಗುತ್ತೆ ನಮ್ಗೆ. So first RTC is important. RTC ಜೊತೆಗೆ ಡೆತ್ ಸರ್ಟಿಫಿಕೇಟ್, ಡೆತ್ ಸರ್ಟಿಫಿಕೇಟ್ ಜೊತೆಗೆ ವಂಶವೃಕ್ಷ, ಅವ್ರ ವಂಶಸ್ಥರು ಯಾರ್ಯಾರಿದ್ದಾರೆ ಅವ್ರದ್ದು ವಂಶವೃಕ್ಷ ಬೇಕಾಗುತ್ತೆ ನಮ್ಗೆ. ಮತ್ತೆ Aadhaar card, OTP link Aadhaar card, Aadhaar card ಅಲ್ಲಿ ಯಾವ್ದು ರಿಜಿಸ್ಟರ್ಡ್ ಮೊಬೈಲ್ ನಂಬರ್ ಇರುತ್ತೆ ಆ ನಂಬರ್ ಇರ್ಬೇಕು ಆಧಾರ್ ಕಾರ್ಡ್ ಅಲ್ಲಿ. ಸೊ ಇಷ್ಟು ದಾಖಲಾತಿಗಳಿದ್ರೆ ನಾವು ಪೌತಿ ಖಾತೆ ಮಾಡ್ಬೋದು. ಇದ್ಯಾವ್ದು ದಾಖಲಾತಿಗಳು ಮತ್ತೆ ನೀವು ಆಧಾರ್ OTP time ಕೊಟ್ಟಿಲ್ಲ ಅಂದ್ರೆ ಈ ಪೌತಿ ಖಾತೆ ಮಾಡ್ಲಿಕ್ಕೆ ನಮಗೂ ಸಮಸ್ಯೆ ಆಗುತ್ತೆ. ಈಗ ನಮ್ ವಿಲೇಜ್ ಅಕೌಂಟೆಂಟ್ಸ್ ಎಲ್ಲ ನಾವು ಗೂಗಲ್ ಕ್ರೋಮ್ ಬುಕ್ಸ್ ಅಂತ ಕೊಟ್ಟಿದ್ದೀವಿ, VS ಎಲ್ಲಾರು. ಸೊ ಅವ್ರವ್ರ ಲ್ಯಾಪ್ಟಾಪ್ ಮುಖಾಂತರನೇ ಏನಿದೆ ಈ ಪೌತಿ ಖಾತೆ ಅರ್ಜಿ ಏನಿದೆ ಮಾಹಿತಿ ನೀವು ಕೊಟ್ರೆ ಅದನ್ನ ಎಂಟ್ರಿ ಮಾಡ್ತಾರೆ. ಅದಕ್ಕೆ ನೀವು ಮುಂಚಿತವಾಗಿ ಯಾರ್ಯಾರು ನಿಮ್ ವಂಶಸ್ಥರು ಯಾರ್ಯಾರು ಇದ್ದೀರಾ, ಈಗ ಒಂದು ನಾವು ಹಳ್ಳಿಗಳಲ್ಲಿ ಇದುವರೆಗೂ ಏನು ಗಮನಕ್ಕೆ ಬಂದಿದೆ ಅಂದ್ರೆ ಹೆಣ್ಮಕ್ಳನ್ನ ಬಿಟ್ಬಿಡ್ತೀರಾ ಪೌತಿ ಖಾತೆಗೆ. ಯಾಕೆ ಹೆಣ್ಮಕ್ಳಿಗೂ ಸಮಭಾಗ ಬರಲ್ವಾ? ಬರುತ್ತಲ್ವಾ? ಹೆಣ್ಮಕ್ಳಿಗೆ ಆಸ್ತಿ ಕೊಡ್ಬಾರ್ದು, ಬರೀ ಗಂಡ್ ಮಕ್ಳಿಗೆ ನಾವು ಆಸ್ತಿ ಕೊಡ್ಬೇಕು, ಆ ತರ ಮನೋಭಾವ ಇನ್ನೂ ಇದೆ ನಮ್ ಸಮಾಜದಲ್ಲಿ. ಸೊ ನೀವು ಜಂಟಿಯಾಗಿ ಪಿತ್ರಾರ್ಜಿತ ಆಸ್ತಿ ಯಾವ್ದು ಬಂದಿದೆ ವಂಶಸ್ಥರು ಎಲ್ಲರೂ ಸೇರಿ ಅದನ್ನ ಜಂಟಿಯಾಗಿ ಖಾತೆ ಮಾಡ್ಕೊಳ್ಳೋದಕ್ಕೆ ಏನಿದೆ ಅಂತ ಪ್ರೇರಿಸ್ತೀವಿ. ನೀವೇ ಒಪ್ಪಿಗೆ ಪತ್ರ ಕೊಟ್ಟು ಈ ತರ ಇಲ್ಲ ನಮ್ಗೆ ನಮ್ಮ ಅಣ್ಣನ ಹೆಸರಲ್ಲೇ ಇರ್ಲಿ, ಇಲ್ಲ ನಮ್ಮ ತಂಗಿ ಹೆಸರಲ್ಲೇ ಇರ್ಲಿ ಅಂತ ಹೇಳಿ ನೀವೊಂದು ಅಫಿಡವಿಟ್ ಒಪ್ಪಿಗೆ ಪತ್ರ ತರ ಕೊಟ್ರೆ ಅದ್ರ ಬೇಸಿಸ್ ಮೇಲೆ ಯಾರ ಹೆಸರಲ್ಲಿ ಕೂರಿಸ್ತೀರಾ ಆ ತರ ಕೂರಿಸ್ಬೋದು ನಾವು. ಬಟ್ ಜಂಟಿಯಾಗೆ ಕೂರಿಸಿ ಅಂತ ಹೇಳೋದಕ್ಕೆ ನಾನು ಸ್ವಇಚ್ಛೆಯಿಂದ ಒಂದು ಇಷ್ಟಪಟ್ಟು ಹೇಳ್ತೀನಿ ನಿಮ್ಗೆ ಮನಸ್ಸೋದಕ್ಕೆ. ಸೊ ಯಾರು ಬಿಡಬೇಡಿ ವಂಶ ವೃಕ್ಷಗಳಲ್ಲಿ, ಯಾಕಂದ್ರೆ ಇವಾಗ ತುಂಬಾ ನಮ್ದೇ ಬಂದಿರೋದ್ರಲ್ಲಿ ಹೆಸರು ಬಿಟ್ಬಿಟ್ಟು ಬಂದಿರ್ತಾರೆ. ಆಮೇಲೆ ನಮ್ಮಲ್ಲಿ ಬಂದಾಗ ನನ್ ಕೋರ್ಟ್ ಕಚೇರಿಗೆ ಬಂದಾಗ ಡಿಸ್ಪ್ಯೂಟ್ ಅಲ್ಲಿ ಬಂದ್ಬಿಟ್ಟು ನಮ್ಮ ಅಣ್ಣನೇ ಮೋಸ ಮಾಡ್ಬಿಟ್ಟ ನಂಗೆ, ನಮ್ಮ ಹೆಸರು ಬಿಟ್ಬಿಟ್ಟು ಮಾಡಿದ್ದಾರೆ ಅಂತ ತುಂಬಾ ಜನ ಬಂದು ಹೇಳಿದ್ದಾರೆ ತಾಲೂಕು ಆಫೀಸಲ್ಲಿ. ಎಲ್ಲ ಚೆನ್ನಾಗಿದ್ವಿ, ಅನ್ಯೋನ್ಯವಾಗಿದ್ವಿ, ಆಸ್ತಿ ವಿಚಾರ ಅಂತ ಬಂದಾಗ ಈ ತರ ಆಯ್ತು ಅಂತ ಹೇಳ್ಬಿಟ್ಟು ಹಲವಾರು ಘಟನೆಗಳಾಗಿದೆ. ಅದಕ್ಕೆ ನಾವ್ ಇವಾಗ ಯಾವ್ಯಾವ ಅರ್ಜಿಗಳು ಅಂತ ಹೇಳ್ಬಿಟ್ಟು ಯಾರಾದ್ರೂ ಮೃತಪಟ್ಟಿದ್ರೆ ನಮ್ಗೆ ಆಟೋ ಫೆಚ್ ಆಗಿ ಡೇಟಾ ಬಂದಿರುತ್ತೆ, ಯಾರ್ಯಾರ್ದು ಎಷ್ಟೆಷ್ಟು ಜನ ಇದ್ದಾರೆ ಅಂತ. ಸೊ ಯಾವ ತರ ಅರ್ಜಿಗಳು ಬಂದಿದೆ ಆ ಅರ್ಜಿಗಳ ಮೇಲೆ ನಾವು ಈ ಪೌತಿ ಖಾತೆ ಮಾಡ್ಕೊಳ್ಳೋದಕ್ಕೆ ವಂಶವೃಕ್ಷ ಮಾಡಿಸಿ ಅಂತ ಹೇಳ್ತೀವಿ. ಆ ವಂಶವೃಕ್ಷ ಮಾಡಿಸೋದಕ್ಕೆ ಅಫಿಡವಿಟ್ ಏನಿದೆ ನಿಮ್ ಮುಖಾಂತರ ನೀವೇ ಮಾಡ್ಬೇಕಾಗುತ್ತೆ. ಅದನ್ನ ಅಫಿಡವಿಟ್ ಮಾಡಿಸ್ಬಿಟ್ಟು ವಂಶವೃಕ್ಷ ಮಾಡಿಸಿದ್ರೆ ಅದ್ರ ಬೇಸಿಸ್ ಮೇಲೆ ನಾವು ಈ ಪೌತಿ ಖಾತೆ ಮಾಡ್ತೀವಿ. ಈಗ ಒಂದು ಜ್ಞಾನಮ್ಮ ಜ್ಞಾನಮ್ಮ ತೀರೋಗಿದ್ದಾರೆ. ಇವಾಗ ಯಾರ ಹೆಸರು ಮಾಡ್ಬೇಕು? ವಂಶವೃಕ್ಷ ಮಾಡೋದು.
ನಂತರ ಮಳಮಾಚನಹಳ್ಳಿ ಗ್ರಾಮದ ಕೃಷ್ಣಮೂರ್ತಿ ಎಂಬುವರ ಮನೆಗೆ ಭೇಟಿ ನೀಡಿ ಮನೆಯಲ್ಲೇ ಪೌತಿ ಖಾತೆಯನ್ನು ಮಾಡಲು ಅವಶ್ಯ ದಾಖಲೆಗಳನ್ನು ಪಡೆದು ತಂತ್ರಾಂಶದಲ್ಲಿ ದಾಖಲು ಮಾಡಿದ್ರು.
ನಾಲ್ಕು ಜನ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜಯಲಕ್ಷ್ಮಿ ಮುನಿರಾಜು, ಉಪಾಧ್ಯಕ್ಷೆ ನಾಗವೇಣಿ ಪಿಳ್ಳೇಗೌಡ, ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ ಎಂಕೆ ರಾಜಶೇಖರ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ವಿಜಯಲಕ್ಷ್ಮಿ, ಗ್ರಾಮದ ಹಿರಿಯರಾದ ಬಿಎನ್ ಕೃಷ್ಣಯ್ಯ, ಯುವ ಮುಖಂಡ ಎಂಜಿ ನವೀನ್ ಕುಮಾರ್, ಜಂಗಮಕೋಟೆ ಉಪ ತಹಶೀಲ್ದಾರ್ ರಮೇಶ್, ರಾಜಸ್ವ ನಿರೀಕ್ಷಕರು ಶಶಿಧರ್, ಕಸ್ಬಾ ಹೋಬಳಿ ರಾಜಸ್ವ ನಿರೀಕ್ಷಕರು ವೇಣುಗೋಪಾಲ್, ಗ್ರಾಮ ಆಡಳಿತಾಧಿಕಾರಿ ಮುನಿರಾಜು, ತ್ರಿಮೂರ್ತಿ, ಕಾರ್ತಿಕ್, ರಮಾನಂದ್, ಮೋಹನ್, ಸುಜ್ಞಾನ್, ವರ್ಣಿತಾ, ಯೋಗೇಶ್, ರಾಮು ಸೇರಿದಂತೆ ಹೋಬಳಿ ವ್ಯಾಪ್ತಿಯ ಎಲ್ಲಾ ಗ್ರಾಮ ಸಹಾಯಕರು, ಸಿಬ್ಬಂದಿ ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್ ಶಿಡ್ಲಘಟ್ಟ.
ಗಗನತೀರ್ಥ ಮೇಡಮ್ ಅವರು ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಮತ್ತು ಅವರು ಈ ಒಂದು ನಮ್ಮ ಗ್ರಾಮವನ್ನು ಆಯ್ಕೆ ಮಾಡಿಕೊಂಡು ಜಂಗಮಕೋಟೆ ಹೋಬಳಿ ಮಟ್ಟದಲ್ಲಿ ಇವತ್ತೊಂದು ನಮ್ಮ ಗ್ರಾಮಕ್ಕೆ ಬಂದು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿ ಅದನ್ನು ಯಶಸ್ವಿಗೊಳಿಸಿದ್ದಕ್ಕೆ ನಾನು ನಮ್ಮ ದಂಡಾಧಿಕಾರಿಗಳು ಮತ್ತು ತಹಸೀಲ್ದಾರ್ ಅವರಿಗೆ ಅಭಿನಂದನೆಗಳನ್ನು ತಲುಪ್ತಾ ಇದ್ದೀನಿ. ಅದೇ ರೀತಿ ರೈತರು ಈ ಒಂದು ಅವಕಾಶನ ಎಲ್ಲರೂ ಸದುಪಯೋಗ ಪಡಿಸ್ಕೊಂಡು, ಸುಮ್ಮನೆ ಯಾರೋ ಮಾಡ್ತಾರೆ, ಯಾವಾಗ ಮಾಡ್ತಾರೆ ಅಂತ ಇರಬೇಡ್ರಿ. ಒಂದೊಂದು ಅವಕಾಶ ಬಂದೈತೆ. ಮುಂದೆ ನೀವು ಯಾವತ್ತೂ ಇಲ್ಲಿ ಅಲಿಬೇಕಾಗಿರಲ್ಲ. ಇವತ್ತು ದಿನ ನೀವು VA ಹತ್ರ ಹೋಗಿ ನಿಮ್ಮ ಡಾಕ್ಯುಮೆಂಟ್ ಕೊಟ್ಟರೆ, ನಿಮ್ಮ ಡಾಕ್ಯುಮೆಂಟ್ ಪ್ರಕಾರ ಅದು ಪ್ರೊಸೀಜರ್ ಪ್ರಕಾರ ಆಗಿ ನಿಮಗೆ ಖಾತೆ ಬರುತ್ತೆ. ಅದು ಒಂದು ಸರ್ಕಾರದ ರೈತರಿಗೂ ಮತ್ತು ಸಾರ್ವಜನಿಕ ಅನುಕೂಲಕ್ಕೆ ಒಂದು ಅನುಕೂಲ ಮಾಡಿದ್ದಾರೆ. ಎಲ್ಲರೂ ಅದು ಸದುಪಯೋಗ ಪಡಿಸ್ಕೊಳ್ಳಿ.
ಇದೊಂದು ಕಾಪಿ ಎಲ್ಲ ಒರಿಜಿನಲ್ ಕೊಡಿ. 3 ದಿವಸದಲ್ಲಿ ಏನೇನಿದೆ ದಾಖಲಾತಿ ಕೊಟ್ಟರೆ 3 ದಿವಸದಲ್ಲಿ ಪೆನ್ಷನ್ ಸಿಗುತ್ತಮ್ಮ ನಿಮ್ಗೆ, ಆಯ್ತಾ?
ಸೆಕ್ರೆಟರಿ ಗ್ರಾಮ ಪಂಚಾಯತ್.
ಆ ತಾತ ಹೆಸರಲ್ಲಿ ನಿಮ್ಮ ಅಪ್ಪನವ್ರ ಹೆಸರಲ್ಲಿ ಹೆಸರು.